ಜ್ಯೂಸ್ ಕೊಟ್ಟು ಜ್ಯೂಸ್. ಎಲ್ಲ ನನ್ನ ಸಹೋದರ ಸಹೋದರರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಇವರು ಧರಣಿ ಕೂತಿದ್ದಾರೆ, ಕರ್ನಾಟಕ ಸರ್ಕಾರ ಅವ್ರ ಬೇಡಿಕೆಲ್ಲ ಈಡೇರಿಸ್ಬೇಕಂತ ಇಲ್ಲಿ ಕೂತಿದ್ದಾರೆ. ಇದೇ ನ್ಯಾಯವಾದ ಹೋರಾಟ. ಈ ನ್ಯಾಯವಾದ ಹೋರಾಟಕ್ಕೆ ನನಗೆಲ್ಲ ಗೊತ್ತು. ಈ ಹೋರಾಟ ನ್ಯಾಯವಾಗ ನ್ಯಾಯವಾಗ ನ್ಯಾಯವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ನಮಗೆ ಯಾವತ್ತೂ ಪೌರ ಕಾರ್ಮಿಕರ ಮೇಲೆ ತುಂಬ ಪ್ರೀತಿ ವಿಶ್ವಾಸ. ಯಾಕಂದರೆ ನಮ್ಮ ನಗರ ಸ್ವಚ್ಛವಾಗಿರಬೇಕು, ಸುಂದರವಾಗಿರ್ಬೇಕಂದ್ರೆ ಇವ್ರಿಗೆ ಹಬ್ಬ ಇಲ್ಲ, ನೆಂಟರಿಲ್ಲ, ಮನೆ ಇಲ್ಲ. ಈ ನಗರನೇ ಶುದ್ಧೀಕರಿಸಿ ಬೆಳಗ್ಗೆ ಐದು ಗಂಟೆಯಿಂದ ಅವರು ಬಂದ್ಬಿಟ್ಟು ಎಷ್ಟು ಕಷ್ಟ ಬೀಳ್ತಾರೋ ನಾವು ಕನ್ನಡ ನೋಡಿದ್ದೀವಿ. ನಮ್ಮ ಅವಧಿನಲ್ಲಿ ನಮ್ಮ ಮುನ್ಸ್ ಕೆ ಜಿ ಎಫ್ ಮುನ್ಸಿಪಾಲ್ಟಿನಲ್ಲಿ ಅವ್ರು ಏನೇನು ಸೌಲಭ್ಯ ಸೌಲಭ್ಯಕ್ಕೆ ಬೇಕೋ, ಅವ್ರಿಗೆ ಏನೇನು ಈಡಬೇಕೋ ಎಲ್ಲ ಈಡೇರಿಸ್ಕೊಟ್ಟಿದ್ದೀನಿ, ನಿಮಗೆಲ್ಲ ಗೊತ್ತು. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ನಾನು ಪ್ರೆಸಿಡೆಂಟ್ ಆಗಿರೋ ಟೈಮ್ನಲ್ಲಿ ಮೂರು ವರ್ಷದಲ್ಲಿ ಇಂಡಿಪೆಂಡೆಂಟ್ ಡೇ ಆಗಲಿ, ರಿಪಬ್ಲಿಕ್ ಡೇ ಆಗಲಿ, ಅದರಲ್ಲಿ ನಮ್ಮ ಪೌರ ಕಾರ್ಮಿಕರು ಹೆಜ್ಜೆ ಆಗಬೇಕು ಅಂತ ಪ್ರೇಡ್ ಎಲ್ಲ ಮಾಡಿಸಿ ಅವ್ರಿಗೆ ಗೌರವ ಸಲ್ಲಿಸಿದ್ದೀನಿ. ಆ ಥರಕ್ಕೊಂದು ಪ್ರೀತಿ ವಿಶ್ವಾಸನ ನಾವು ಯಾವತ್ತೂ ನಡ್ಸ್ಕೊಂಡಿದ್ದ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಅವ್ರದ್ದು ಏನಿದೆಯೋ ನ್ಯಾಯವಾದ ಬೇಡಿಕೆಗಳು ಏನಿದೆಯೋ ಅದೆಲ್ಲ ಬಂದ್ಬಿಟ್ಟು ಈಡೇರಿಸ್ಬೇಕು. ಎಲ್ಲ ಸರ್ಕಾರ ನೌಕರಿಗೂ ಸೆವೆಂತ್ ಪೇ ಸೆವೆಂತ್ ಪೇ ಕಮಿಷನಲ್ಲಿ ಏನು ರೆಕಮೆಂಡ್ ಮಾಡಿದೆಯೋ ಅದೆಲ್ಲ ಬಂದ್ಬಿಟ್ಟು ಎಲ್ಲ ನೌಕರಿಗೂ ಸರ್ಕಾರ ನೌಕರು ಕೊಟ್ಟಿದ್ದಾರೆ. ನಮ್ಮ ಮುನ್ಸಿಪಾಲ್ಟಿ ನೌಕರಿಗೆ ಬಂದ್ಬಿಟ್ಟು ಈ ಸ್ಟೇಟ್ನಲ್ಲಿ ಎಲ್ಲ ಬಂದ್ಬಿಟ್ಟು ಅವರು ಹೆಚ್ಚಿಗೆ ಮಾಡಿಲ್ಲ ಸಂಬಳ. ಇದು ಅವ್ರಿಗೆ ಮಾಡೋ ಅನ್ಯಾಯ. ಅದು ನಮ್ಮ ಅವಧಿನಲ್ಲಿ ಈ ಪೌರ ಕಾರ್ಮಿಕರಿಗೆ ನಿಮಗೆಲ್ಲ ಗೊತ್ತು, ಎಷ್ಟು ಸತಿ ನಾವು ರಾಜೀವ್ ಗಾಂಧಿ ಹೌಸಿಂಗ್ ಕಮಿಟಿ ಇದು ಸಂಸ್ಥೆಗೆ ನಾವು ಮೇಡಮ್ ಅವರು ಎಷ್ಟು ಸತಿ ಹೋಗಿ ಒಂಬತ್ತನೇ ಮಾಡಿ ಹತ್ತಿ ಇವತ್ತು ಸುಂದರವಾದ ಒಂದು ಮನೆ, ಅರವತ್ತು ಮನೆ ನಮ್ಮ ಅವಧಿನಲ್ಲಿ ನಿಮ್ಗೆ ಮಾಡಿಕೊಟ್ಟಿದ್ದೀವಿ. ನಿಜಾನ ಸುಳ್ಳ? ಅರವತ್ತು ಮನೆ ಸುಂದರವಾಗಿ ಕಟ್ಕೊಟ್ಟಿದ್ದೀವಿ. ಅದಕ್ಕೂ ನಾವು ತುಂಬಾ ಪ್ರಯತ್ನ ಮಾಡಿ ನಿಮ್ಗೆ ಕಟ್ಕೊಟ್ಟಿದ್ದೀವಿ. ಅದ್ರ ಮೇಲೆ ಆದ್ಮೇಲೆ ನಾನು ಪ್ರೆಸಿಡೆಂಟ್ ಆಗಿ ಇಳಿದ ಮೇಲೆ ಕೂಡ ಇವಾಗ ನಾವು ಏನೋ ಸ್ಟ್ಯಾಂಡಿಂಗ್ ಕಮಿಟಿ ಪ್ರೆಸಿಡೆಂಟ್ ಆಗೋ ಟೈಮ್ನಲ್ಲಿ ನಿಮ್ಗೆಲ್ಲ ಹೊಟ್ಟೆ ತುಂಬ ಊಟ ಹಾಕಿ, ನಿಮ್ಗೆ ಬಟ್ಟೆ ಕೊಟ್ಟು, ನಿಮ್ಗೆ ಗೌರವ ಕೊಟ್ಟು ನಾನು ಆಫೀಸ್ನಲ್ಲಿ ಹೆಜ್ಜೆ ಇಟ್ಟೆ.
ಆ ಥರ ವಿಶ್ವಾಸ ಇಟ್ಕೊಂಡಿದ್ದೀನಿ ನಿಮ್ಮ ಮೇಲೆ. ನಿಮ್ಮ ಬೇಡಿಕೆ ಏನಿದೆಯೋ ಅದು ಬಂದ್ಬಿಟ್ಟು ಸರ್ಕಾರ ನ್ಯಾಯವಾದ ಬೇಡಿಕೆಗಳನ್ನ ಈಡೇರಿಸಬೇಕು. ಇಲ್ಲಾಂದ್ರೆ ಎಲ್ಲರಿಗೂ ಮಾಡಿ ನಿಮ್ಗೆ ಅನ್ಯಾಯ ಮಾಡಿದ್ರೆ ನಾನು ಒಪ್ಪಲ್ಲ. ನಾನು ನಿಮ್ಮ ಪರವಾಗಿದ್ದೀವಿ, ನಮ್ಮ ಕೆ ಜಿ ಎಫ್ ಜನನೂ ನಿಮ್ಮ ಪರವಾಗಿದ್ದಾರೆ, ನಮ್ಮ ಮಾಧ್ಯಮ ಮಿತ್ರರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಅದರಿಂದ ನಿಮ್ಮದು ಜಯವಾಗಲಿ ಅಂತ ದೇವರ ಹತ್ರ ಬೇಡ್ಕೊಳ್ತೀನಿ. ಇನ್ನೊಂದು ಏನಂದ್ರಪ್ಪ, ಇವಾಗ ನಮ್ಮ ಅವಧಿನಲ್ಲಿ ಮೂವತ್ತೆರಡು ಜನ ನಿಮ್ಗೆಲ್ಲ ಪರ್ಮನೆಂಟ್ ಮಾಡಿಕೊಟ್ಟಿದ್ದೀವಿ. ಅದು ನನಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಡಿ ಸಿ ಆಫೀಸ್ ಹತ್ರ ಎಷ್ಟು ಸತಿ ನಾನು ಮೆಟ್ಲೆಟ್ಟಿದ್ದೀನಿ, ಅದಕ್ಕೆ ಎಷ್ಟು ಹೋರಾಟ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಆ ಮಾಡಿಕೊಟ್ಟು ಸಂಬಳ ಕೂಡ ತಗೊಂಡಿದ್ದೀರ, ಒಂದು ಸ್ವೀಟ್ ಕೂಡ ನನಗೆ ಕೊಟ್ಟಿಲ್ಲ ನೀವು. ಅದು ಬೇರೆ ವಿಷಯ, ಅದೇ ಬೇರೆ ವಿಷಯ ಇರಲಿ.
ನೀವೇ ನಮ್ಗೆ ಸ್ವೀಟ್ ಸರ್.
ಅದೇ ರೀತಿ ನಮ್ಮ ತಮ್ಮಂದ್ರೆಲ್ಲ ಇವತ್ತು ಇದು ಲೋಡರ್ಸ್ ಆಗಲಿ ಡ್ರೈವರ್ಸ್ ಆಗಲಿ ಇವತ್ತು ಬಂದು ಬೆಳಗ್ಗೆ ಐದು ಗಂಟೆಗೆ ಬರ್ತಾನೆ, ಗಾಡಿ ತಗೊಂಡು ಹೋಗ್ತಾನೆ. ಏನೋ ಒಂದು ಅನಾಹುತ ಆಗಬಾರ್ದು. ಏನೋ ಒಂದು ಅನಾಹುತ ಆದರೆ ಅವ್ರು ಸತ್ತೋದ್ರೆ ಅವ್ರ ಮನೆಗೆ ಬಂದ್ಬಿಟ್ಟು ಯಾವ ಪರಿಹಾರನೂ ಇಲ್ಲ ಅಂತ ಗೌರ್ಮೆಂಟ್ ಇವಾಗ ಘೋಷಣೆ ಮಾಡಿದೆ. ಅದು ತಪ್ಪು. ಈ ಪರ್ಮನೆಂಟ್ ಎಂಪ್ಲಾಯಿಗೆ ಏನಿದೆಯೋ ಅದೇ ರೀತಿ ಅವ್ರಿಗೆ ಏನಾದರೂ ಒಂದು ಅನಾಹುತ ಆದರೆ ಅವ್ರ ಮನೆಯವ್ರಿಗೆ ಬಂದ್ಬಿಟ್ಟು ಕೆಲಸ ಕೊಡಬೇಕು, ಅವ್ರಿಗೆ ಏನು ಸಹಾಯ ಮಾಡಬೇಕು ಸರ್ಕಾರದಿಂದ ಅದನ್ನು ಮಾಡಬೇಕಂತ ನಾನು ಸರ್ಕಾರನ ನಾನು ಬೇಡ್ಕೊಳ್ತೀನಿ, ಕೈ ಎತ್ತಿ ಕೇಳ್ಕೊಳ್ತೀನಿ. ಸರ್ಕಾರ ಬಂದ್ಬಿಟ್ಟು ಇವ್ರ ನ್ಯಾಯವಾದ ಬೇಡಿಕೆ ಇಟ್ಟು ಇವತ್ತು ಏನು ಹೋರಾಡ್ತಾ ಇದ್ದಾರೋ ಅದಕ್ಕೆಲ್ಲ ಇವರು ಸ್ವಲ್ಪ ದಯಮಾಡಿ ನಿಮ್ಮ ಕರುಣೆಯಿಂದ ನಿಮ್ಮ ಮಕ್ಕಳ ಥರ ಈ ಗೌರ್ಮೆಂಟ್ ಕೆಲಸ ಮಾಡೋರಲ್ಲ ನಿಮ್ಮ ಮಕ್ಕಳೇ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಅವ್ರಿಗೂ ಡಿ ಕೆ ಶಿವಕುಮಾರ್ ಅವ್ರ ಸಾಹೇಬ್ರಿಗೂ ಮತ್ತೆ ಇದರ ಎಲ್ಲ ಸಚಿವರಿಗೂ ನಾನು ಹೇಳ್ತೀನಿ, ಇದರ ಬೇಗನೆ ಇವಾಗ ಎರಡು ದಿವಸದಿಂದ ನಮ್ಮ ಗಬ್ಬು ನಾರು ಹೋಗ್ತಾ ಇದೆ ನಮ್ಮ ನಗರ. ಇವಾಗೆಲ್ಲ ನೋಡ್ಕೊಂಡು ಬಂದೆ, ನಾವು ಜವಾಬ್ ಹೇಳಕ್ ಆಗಲ್ಲ ಯಾರಿಗೂ. ಜನಗಳಿಗೆ ಬಂದ್ಬಿಟ್ಟು ಸ್ಟ್ರೈಕ್ ಮಾಡ್ತಾರೆ ಹಂಗಂದ್ರೆ ಅವ್ರ ಬೇಡಿಕೆ ಏನಿದೆ ಅವ್ರಿಗೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಆ ಜನಗಳು ಮಾತಾಡೋಕ್ಕೆ ಗೊತ್ತಾಗಲ್ಲ. ನಮ್ಮ ನಗರ ಎಲ್ಲ ಬಂದ್ಬಿಟ್ಟು ತುಂಬ ಅಶುದ್ಧವಾಗಿ ಆಗಿದೆ. ಈ ಎರಡು ದಿವಸ ನನ್ನ ಇವತ್ತಿಗೆ ಹಿಂಗಾಗ್ಬಿಡ್ತು. ಇನ್ನೂ ಒಂದು ಎರಡು ದಿವಸ ಕೂತ್ಕೊಂಡ್ರೆ ನಾವು ರೋಡ್ನಲ್ಲಿ ನಾವು ತಿರ್ಗಾಡೋಕ್ಕಾಗಲ್ಲ, ಜನ ಎಲ್ಲ ಬಂದ್ಬಿಟ್ಟು ರೊಚ್ಚಿಗೆದ್ಬಿಡ್ತಾರೆ ನಮ್ಮ ಮೇಲೆ. ಅದಕ್ಕೋಸ್ಕರ ಸರ್ಕಾರ ಬಂದ್ಬಿಟ್ಟು ಕೂಡಲೇ ಇವತ್ತೇ ಇದಕ್ಕೊಂದು ಡಿಸಿಷನ್ ತಗೊಂಡು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಸಲಹೆ ಎಲ್ಲ ಕೊಟ್ಟು ನೀವು ನಿಮ್ಮ ಮಕ್ಕಳ ಥರ ನೋಡ್ಬೇಕಂತ ನಿಮ್ಮನ್ನ ಬೇಡ್ಕೊಳ್ತೀನಿ. ನೀವು ಧೈರ್ಯವಾಗಿರ್ರಿ, ನಿಮ್ಮ ಪರವಾಗಿ ನಾವಿದ್ದೀವಿ, ನಮ್ಮ ಪರವಾಗಿ ನೀವಿರಬೇಕು. ನಗರ ನಿಮ್ಮದು, ನಗರ ಸುಂದರ ಆಗ್ಬೇಕಂದ್ರೆ ನೀವೇ ಕಾರಣ. ಆ ನಗರ ಮಾತ್ರ ಸುಂದರ ಆಗಬಾರ್ದು, ನೀವು ಸುಂದರವಾಗಿ ಇರಬೇಕು ಅಂತ ನಮ್ಮ ದೇವ್ರ ಹತ್ರ ಬೇಡ್ಕೊಂಡು, ಸರ್ಕಾರ ಹತ್ರ ಬೇಡ್ಕೊಂಡು, ನನ್ನ ಬೆಂಬಲ ನಾವು ಏನು ಬಂದಿದ್ವಿ ಇವತ್ತು ಆ ಬೆಂಬಲವನ್ನು ನೀವು ಇವತ್ತಿಲ್ಲ ಯಾವತ್ತಿಗೂ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟು ನಿಮ್ಗೆಲ್ಲರಿಗೂ ನಮಸ್ಕಾರ.
ಯಾವತ್ತಿಗೂ ಇರ್ತೀವಿ. ನಿಮ್ಮ ನ್ಯಾಯಯುತ ಬೇಡಿಕೆಗಳು ಸರ್ಕಾರದಿಂದ ಈಡೇರಿಸಲಿ ಆದಷ್ಟು ಬೇಗ ಅಂತ ನಾನು ಕೂಡ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ಹಾಗೆ ಆಗಲೇ ಆಗಲೇ ಸಚಿವರಿಗೂ ಎಲ್ಲರಿಗೂ ತಿಳಿಸಿ, ಶಾಸಕರಿಗೂ ಎಲ್ಲರಿಗೂ ತಿಳಿಸಿ ನಿಮ್ಮ ಬೇಡಿಕೆಗಳು ಆದಷ್ಟು ಬೇಗ ಈಡೇರಿಸಲಿ ಅಂತ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿ ನಮ್ಮೆಲ್ಲರ ಕ್ಷೇಮ ಸಮಾಚಾರ ಎಲ್ಲ ತಿಳಿಸಿ ನೀವು ಕ್ಷೇಮವಾಗಿರಬೇಕು, ಆರೋಗ್ಯವಾಗಿರಬೇಕು, ಈ ನಗರ ಸುಂದರವಾಗಿ ಇಲ್ಲೂ ನೀವು ಮುಖ್ಯವಾಗಿದ್ದೀರ ಅಂತ ಹೇಳಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟು ಅವರು ಅಧ್ಯಕ್ಷರಾಗಿದ್ದಾಗ ನಮ್ಮ ಬಡ ಪೌರ ಕಾರ್ಮಿಕರನ್ನ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಗೃಹಭಾಗ್ಯ ಯೋಜನೆ ಮತ್ತು ಎಲ್ಲ ಬರೋದು ಎಲ್ಲ ಸೌಕರ್ಯಗಳು ಮಾಡಿಕೊಟ್ಟು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇತರ ಸಚಿವರಿಗೆ
ಈಗಲೂ ಕೂಡ ಏನೇ ನಿಮ್ಮ ನ್ಯಾಯಯುತ ಬೇಡಿಕೆ ಇದ್ದರೂ ನಿಮ್ಮ ಪರವಾಗಿ ನಾವಿದ್ದೀವಿ ಅಂತ ಹೇಳಿ ನಮ್ಮನ್ನು ನಮಗೆ ಬೆಂಬಲ ಕೊಡ್ತಾ ಇರೋ ಮಾನ್ಯ ಮಾಜಿ ಅಧ್ಯಕ್ಷರಾದ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶ್ರೀ ವಲ್ಲಾಳ್ ಮುನಿಸ್ವಾಮಿ ಅಣ್ಣನವರಿಗೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ
ಹಿಂಗೆ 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 ಸದಸ್ಯರಿಗೆ. ಬಿಸ್ಕೆಟ್ ಬಿಸ್ಕೆಟ್ ಸರಿ, ನೀವು ಒಂದೊಂದು ಕೊಡಿ, ಬಿಸ್ಕೆಟ್ ಇನ್ನೂ రెండు பேர் கொடுத்துருங்க. ಬಂದ್ರೆ ಇಲ್ಲೇ ಮಲಗಿ ಬಿಡ್ತೀರ ಆಮೇಲೆ.
ಏತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ. ಸರ್ಕಾರಿ ನೌಕರರ ಶಿಕ್ಷಕರ ಸಂಘದ ವತಿಯಿಂದ ಸಂಘದ ವತಿಯಿಂದ ಮಾನ್ಯ ಮೂರ್ತಿ ಸರ್ ಅವರು ಬಂದಿದ್ದಾರೆ. ನಮಗೆ ಬೆಂಬಲ ಸೂಚಿಸಲು ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿರೋದ್ರಿಂದ ಅವರ ಗಮನಕ್ಕೆ ತಿಳಿದಿದ್ದು ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡಬೇಕಂತ ನಮಗೆ ಬೆಂಬಲ ಕೊಟ್ಟು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲು ನಮಗೆ ನಮ್ಮಲ್ಲಿ ಏನೇ ಇರಲಿ ನ್ಯಾಯಯುತ ಬೇಡಿಕೆಗಳು ಯಾವುದೇ ಇದ್ದರೂ ಸರ್ಕಾರ ಗಮನಕ್ಕೆ ತಿಳಿಸಿ ನಮಗೆ ನ್ಯಾಯ ಕಲ್ಪಿಸಿಕೊಡಲು ನರಸಿಂಹ ನರಸಿಂಹಮೂರ್ತಿ ಸರ್ ಅವರು ಬಂದಿದ್ದಾರೆ. ಅವರಿಗೆ ಸಂಘದ ಪರವಾಗಿ
ಪೌರಸೇವಾ ಪೌರಸೇವಾ ನೌಕರರ ಸಂಘದ ಕೆಜಿಎಫ್ ತಾಲೂಕಿನ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಮು ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟೇಶ್ ಅವರೇ, ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪೌರಸೇವಾ ನೌಕರರೇ, ಮಾತೆಯರೇ, ನಾವು ಈ ದಿನ ನಮಗೆ ಮಾಹಿತಿ ಇರಲಿಲ್ಲ. ಆದರೆ ಇವತ್ತು ನಮಗೆ ಯಾವಾಗ ನ್ಯೂಸ್ ಚಾನೆಲ್ಗಳಲ್ಲಿ ವಿಷಯ ಬಂತು ಆವಾಗ ನಾವು ಕೂಡ ಎಚ್ಚೆತ್ಕೊಂಡು ತಕ್ಷಣ ಇಲ್ಲಿ ಬಂದ್ವಿ. ಆಗಲೇ ಬಂದಾಗ ತಾವೆಲ್ಲ ಊಟ ಮಾಡ್ತಾಯಿದ್ರಿ, ಮತ್ತೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ವಿ. ತಮ್ಮ ಏನು ಈ ಬೇಡಿಕೆಗಳೇನಿದ್ದಾವೆ, ಈ ಎಲ್ಲ ಬೇಡಿಕೆಗಳಿಗೆ ನೀವೇನು ಇವತ್ತು ಇಲ್ಲಿ ಮುಷ್ಕರವನ್ನು ಮಾಡ್ತಾ ಇದ್ದೀರಾ, ಕಳೆದ ಮೂವತ್ತನೇ ತಾರೀಕಿಂದ ಮೇ ಮೂವತ್ತರಿಂದ ಏನು ಮಾಡ್ತಾ ಇದ್ದೀರಾ, ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಂಪೂರ್ಣ ನಿಮಗೆ ನೈತಿಕ ಬೆಂಬಲ ನಾವು ನಿಮಗೆ ಘೋಷಣೆ ಮಾಡ್ತಾ ಇದ್ದೀವಿ. ನಿಮ್ಮ ಜೊತೆಗೆ ನಾವು ಇರ್ತೀವಿ. ನೀವು ಯಾವುದೇ ಹಂತದಲ್ಲಿ ಎಲ್ಲಿಗೆ ಬರಬೇಕು ಅಂದ್ರೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೇವೆ. ತಮ್ಮ ಮನವಿಗಳನ್ನು ಎಲ್ಲೆಲ್ಲಿ ತಲುಪಿಸ್ತಾ ಇದ್ದೀರೋ ನೀವು ತಲುಪಿಸಿ. ನಾವು ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಷಡಾಕ್ಷರಿ ಅವರಿದ್ದಾರೆ, ಸೊ ಅವ್ರಿಗೂ ಕೂಡ ತಮ್ಮ ಏನು ಈ ಬೇಡಿಕೆಗಳಿದಾವೆ ಎಲ್ಲ ಇದನ್ನ ನಮ್ಮ ಲೆಟರ್ಗಳಲ್ಲಿ ಮಾಡಿ, ಸೊ ತಮ್ಮ ಮುಖಾಂತರ ಅಂದ್ರೆ ನಮ್ಮ ಮುಖಾಂತರ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಿಗೆ ತಲುಪಿಸಿ, ರಾಜ್ಯ ರಾಜ್ಯಾಧ್ಯಕ್ಷರ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ನಾವು ಇವತ್ತೇ ಮಾಡ್ತೀವಿ ಅಂತ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಇವತ್ತು ಸರ್ಕಾರಿ ನೌಕರರು ಎಲ್ಲಾ ರೀತಿಯಲ್ಲೂ ಕೂಡ ಸವಲತ್ತುಗಳನ್ನು ನಾವೆಲ್ಲ ಪಡ್ಕೊಂತಾ ಇದ್ವಿ. ಅದು ಆ ರೀತಿಯಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ತಮಗೂ ಕೂಡ ಸಿಗಬೇಕು ಅಂತಕ್ಕಂಥದ್ದೇ ನಮ್ಮ ಆಶಯ ಕೂಡ. ಸೊ ಹಾಗಾಗಿ ಏನು ಆಗ್ಲೇ ನಾನು ಕೇಳ್ಪಟ್ಟೆ, ಕೆ ಜಿ ಡಿ ನಂಬರ್ ಇಲ್ಲ, ಮತ್ತೆ ಇಲ್ಲಿ ನಮ್ಮ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರಿ ನೌಕರರು ಸಿಗ್ತಕ್ಕಂಥ ಯಾವುದೇ ಸೌಲಭ್ಯಗಳು ನಮಗೆ ಪೌರ ಸೇವಾ ನೌಕರರಿಗೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು. ಸೊ ಮುಖ್ಯವಾಗಿ ಹೆಲ್ತ್ ಕಾರ್ಡ್.
ಮುಖ್ಯವಾಗಿ ಹೆಲ್ತ್ ಕಾರ್ಡ್ ಹೆಲ್ತ್ ಕಾರ್ಡ್ ಕೂಡ ಸಿಗಲ್ಲ.
ಈಗ ಮನೆಯಲ್ಲಿ ತಾಯಿ ಹೇಗೋ ಮನೆಯಲ್ಲಿ ತಾಯಿ ಹೇಗೋ ಒಂದು ನಗರಕ್ಕೆ ಒಂದು ಪಟ್ಟಣಕ್ಕೆ ಪೌರ ಸೇವಾ ನೌಕರ ಬೇಕು. ಯಾಕಂದ್ರೆ ಒಂದು ತಾಯಿಲಿ ಮನೆ ಇಲ್ಲ ಅಂದ್ರೆ ಆ ಮನೆ ಹೇಗೆ ಅಸ್ತವ್ಯಸ್ತವಾಗಿರ್ತದೆ, ಆ ಮನೆ ಯಾವ ರೀತಿ ಅಂದ್ರೆ ದುರ್ನಾತ ಇರ್ತದೋ, ತಾಯಿ ಇಲ್ಲ ಅಂದ್ರೆ ಎಲ್ಲೂ ಸ್ವಚ್ಛತೆ ಇರಲ್ಲ. ಸೊ ಹಾಗೆ ನೀವೊಂದು ನಗರಕ್ಕೆ ನೀವೆಲ್ಲ ಒಂಥರ ತಾಯಿ ಅಂದ್ರೂ ಇದ್ದಂಗೆ. ಸೊ ಹಾಗಾಗಿ ಪೌರ ಸೇವಾ ನೌಕರ ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಬಹಳ ಗೌರವ ಇದೆ. ಒಂದ್ಸತಿ ನಾವು ಸರ್ಕಾರಿ ನೌಕರ ಸಂಘದ ಯಾವ್ದೋ ಮುಷ್ಕರ ಮಾಡಬೇಕು ಅಂತಂದಾಗ ನಮ್ಮ ಎಲ್ಲ ಸರ್ಕಾರ ಎಲ್ಲ ಪೌರ ಸೇವಾ ನೌಕರರು ಅವತ್ತು ನಮಗೆ ಸಹಾಯ ಮಾಡಿದ್ರ, ನೀವೆಲ್ಲ ಬೆಂಬಲ ಕೊಟ್ಟಿದ್ದೀರಾ. ನೀವು ಆ ಸ್ಟ್ರೈಕಿಗೆ ಮೊದಲು ಸ್ಟಾರ್ಟ್ ಮಾಡಿದ್ದೆ ನೀವು. ಸೊ ಅವತ್ತು ನಾವು ಸಕ್ಸಸ್ ಆಗಿ ಇವತ್ತು ನಾವು ಡಿ ಎ ಆಗಿರ್ಬೋದು, ನೀವು ಪೇ ಸ್ಕೇಲ್ ಆಗಿರ್ಬೋದು ಎಲ್ಲ ತಗೊಂತಾ ಇದೀವಿ. ಸೊ ನೀವು ಕೂಡ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ನಮ್ಮ ಸರ್ಕಾರಿ ನೌಕರ ಸಂಘ ನಿಮ್ಮ ಜೊತೆಗೆ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ನಿಮಗೆ ಹೆಲ್ತ್ ಸ್ಕೀಮ್ ಮಾಡಲೇಬೇಕು. ಯಾಕೆಂದ್ರೆ ನೀವು ಎಲ್ಲ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರೋದ್ರಿಂದ ಬೇಗ ರೋಗ ರುಜಿನಗಳು ಇಂಥವು ನಿಮಗೆ ಬೇಗ ಅಟ್ಯಾಕ್ ಆಗೋದು ಸಹಜ. ಸೊ ಹಾಗಾಗಿ ನಿಮಗೆ ಹೆಲ್ತ್ ಸ್ಕೀಮ್ ಬಹಳ ಮುಖ್ಯ ಇರ್ತದೆ. ಈ ನಿಟ್ಟಿನಲ್ಲಿ ನಾನು ತಾವೆಲ್ಲ ಏನು ಮನವಿ ಇದೆ, ತಮ್ಮ ಬೇಡಿಕೆಗಳೇನಿದೆ ಎಲ್ಲವನ್ನೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಮುಷ್ಕರ ಯಶಸ್ವಿ ಆಗಲಿ, ನಿಮ್ಮ ಎಲ್ಲ ಬೇಡಿಕೆಗಳು ಈಡೇ ಈಡೇರಲಿ, ತಮ್ಮ ಎಲ್ಲ ತಮಗೆ ತಮ್ಮ ಎಲ್ಲ ಕುಟುಂಬಗಳಿಗೂ ಕೂಡ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟದ ಎಲ್ಲ ಎಲ್ಲ ಸಂದರ್ಭಗಳಲ್ಲಿ ನಮಗೊಂದು ಮಾತು ಹೇಳಿದ್ರೆ ಸಾಕು, ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪೌರ ಸೇವಾ ನೌಕರ.
ನರಸಿಂಹಮೂರ್ತಿ ಸರ್ ಅವರು ನಮ್ಮ ನೌಕರರಿಗೆ ಯಾವುದೇ ರೀತಿಯ ಸಮಸ್ಯೆ ಆದರೂ, ಯಾವುದೇ ಇದಾದ ತೊಂದರೆಗಳಾದರೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಸರ್ಕಾರಕ್ಕೆ ನಿಮ್ಮ ಬೇಡಿಕೆಗಳೆಲ್ಲ ಈಡೇರಿಸಲು ನಾವು ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಗೆ ಷಡಕ್ಷರಿ ಸರ್ ಅವ್ರಿಗೆ ಮನವಿ ಮಾಡ್ತೀವಿ. ನಿಮ್ಮ ಜೊತೆಯಲ್ಲಿ ನಾವು ಇದ್ದು ನಿಮಗೆ ಎಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಎಲ್ಲ ನೌಕರರ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಮಾಜಿ ಅಧ್ಯಕ್ಷರಾದ ಶ್ರೀ ಪೆಂಚರಾಯ್ ಸರ್ ಅವರು ಬಂದಿದ್ದಾರೆ. ಅವರು ಇವಾಗ ನಿವೃತ್ತಿ ಆಗಿದ್ದಾರೆ. ನಿವೃತ್ತಿ ಆಗಿದ್ದರೂ ಅವರು ಸೇವೆ ಮಾಡೋ ಸಮಯದಲ್ಲಿ ಎಷ್ಟೋ ಒಳ್ಳೆಯ ಕಾರ್ಯಗಳನ್ನು ನಿರ್ವಹಿಸಿ ನೌಕರರಿಗೆ ಎಷ್ಟೋ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ದಯವಿಟ್ಟು ವೇದಿಕೆಯ ಮೇಲೆ ಬಂದು ಆಸೀನರಾಗಬೇಕಾಗಿ ಮನವಿ ಮಾಡುತ್ತಿದ್ದೇನೆ.
రాజా అధ్యక్షురు నేతృత్వ పైన అందరూ స్ట్రైక్ చేస్తున్నారు. మూడు దినాలు ఇంకా మూడు దినాలు ఇంకా స్ట్రైక్ చేస్తున్నారు. పైన ఇంకా ప్రెషర్ పోతూ ఉంది కానీ మన గురించి ఎవరు పట్టించుకోలేరు. ఈ పొద్దు వచ్చేసి డిఎంఎస్ దీనికి సెక్రటరీ కాడికి మన కోలారు అధ్యక్షుడు నారాయణ స్వామి, వెంకటేశప్ప వాళ్ళని పోయి భేటీ చేసి మాట్లాడినారు. వాళ్ళు ఫోన్ చేయని బట్టిదా నేను వచ్చింది. ఏమంటే కావ తమిళ ఆవాద పొండాటి కై పట్టాలను కొట్టడం, కాలు పట్టాలు కొట్టడం అనేసి ఆ మాదిరి అయిపోయింది ఇప్పుడు మన దీంట్లో. నాకు తెలిసి మా యూనియన్ ఉన్న మా మీద అంతా ఒక యూనియన్ అన్నీ మంచి పని చేసుకుని వచ్చినాము. ఫస్ట్ ఆఫ్ ఆల్ ఏమంటే ఆఫీస్ స్టాఫ్ని చేసుకున్నాడు మన యూనియన్లో. కొంతమంది ఉండే ఆఫీస్ స్టాఫ్ని మిగతా మెయిన్ వ్యక్తి లేదు. పొద్దున్న శశి అనుకోని ఉండు, దానికి మాట మాట్లాడండి. ఫస్ట్ ఆఫ్ ఆల్ పౌర కార్మికరు ఫస్ట్ డాక్టర్ డాక్టర్ ఏమంటే ఆన్ గ్లోవ్స్ మాస్క్ అంతా వేసుకొని పని చేస్తాడు. అయితే పౌర కార్మికం అట్లా కాదు, ఆన్ గ్లోవ్స్ చేస్తే ఏం చేస్తారు, ఇది మాడ అంటే గప్పని పోయి చేస్తాం. అది ఎంత ఎఫెక్ట్, అది ఎంత ఎఫెక్ట్, ఆ ఎఫెక్ట్ నుండి మన పా పాతకాలం మనుషులంతా ఆస్మా, టీబీ అంతా వచ్చేసి శవంలోనే సర్వీస్ చూడకుండా చనిపోయింది. మన పని అంత నీచమైన పని. అయితే మనం లేకపోతే ఊరంతా గబ్బు లేస్తుంది. ఒకటి డాక్టర్, నగరసభ, పౌర కార్మికులు లేకపోతే ఊరే గబ్బు. ఈ మాది కాలఘట్టంలో నగరసభ పోతుంది. నేనేమంటే ఫస్ట్ ఆఫ్ ఆల్ ఏమి చెప్పిందంటే ఆఫీసర్లు ఎవరు ఉండలేరు, మేడం గౌరీ మేడం అంతా లేరు, లోడర్సు, క్లీనర్సు, గుత్తికదారు వీళ్ళంతా ఏమంటే ఫస్ట్ ఆఫ్ ఆల్ డ్రైవర్స్కి వాళ్ళది ఏముందో ఫస్ట్ పిఎఫ్, ఈఎస్ఐ, పిఎఫ్లో దాన్ని ఈఎస్ఐ వచ్చేసి కంటిన్యూగా వాళ్ళకి ఈఎస్ఐ వచ్చి వాళ్ళే ఆఫీస్ స్టాఫ్లు ఉండేసి తీసుకొని ఈఎఫ్ వేయాల. మేము ఈఎస్ఐ కార్డు అడిగితే కాంట్రాక్ట్ వాడిని చూపించమంటారు. కాంట్రాక్టర్ ఎవరని వాడు మొక్కమే మనం చూసింది లేదు. వాడు ఏడా ఉంటాడు, వాడికి ఎన్నికి బిల్లు పోతుంది, వాడు తీసుకుంటాడు, మీ అకౌంట్కి వేస్తారు. ఫస్ట్ ఆఫ్ ఆల్ డ్రైవర్స్కి అన్ఎక్స్పెక్టెడ్ ఎవరు చెప్పి వచ్చారు యాక్సిడెంట్ సావు ఎవరికి చెప్పి వాడు అడిగి వచ్చేలేదు, దిడిదిని చచ్చిపోతారు, దిడిని పోతారు. ఫస్ట్ మనం చేసే పనులకు వచ్చేసి ఈఎస్ఐ ఫస్ట్ ఉండాలి. ఈఎస్ఐ లేని దాంట్లో అన్యాయంగా ఒక జీవం పోయేసింది. రవి యాక్సిడెంట్ అయ్యిండు, అన్యాయంగా వాడు ప్రాణం పోయింది ఈఎస్ఐలో.